ಧರ್ಮಾಂಧತೆಯ ಅಫೀಮನ್ನ ತುಂಬಿಕೊಂಡಿರುವ ನರರೂಪದ ರಾಕ್ಷಸರು ನಡೆಸಿರುವ ಕೃತ್ಯಕ್ಕೆ ಕಾಶ್ಮೀರ ಹೊತ್ತಿ ಉರಿತಾ ಇದೆ. ಇಡೀ ದೇಶ ಕಣ್ಣೀರ್ ಹಾಕ್ತಾ ಇದೆ ಮತ್ತು ಪ್ರತೀಕಾರ ಯಾವಾಗ ಮತ್ತು ಹೇಗೆ ಅಂತ ಕೇಳ್ತಾ ಇದೆ. ಕಾಶ್ಮೀರದಲ್ಲಾಗಿರುವ ನರರಾಕ್ಷಸರ ಅಟ್ಟಹಾಸ ಹೇಗಿತ್ತು ಮತ್ತು ಈಗ ಅಲ್ಲಿ ಪರಿಸ್ಥಿತಿ ಹೇಗಿದೆ, ಎಲ್ಲ ಡೀಟೇಲ್ನ ನಿಮ್ಮ ಮುಂದಿಡ್ತಾ ಹೋಗ್ತೀವಿ. ಜಮ್ಮು ಕಾಶ್ಮೀರದಲ್ಲಿ ನರರಾಕ್ಷಸರ ಅಟ್ಟಹಾಸ. ಇದೀಗ ಪಹಲ್ಗಾಮ್ನಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಹೆಣಗಳ ರಾಶಿ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಭೂಲೋಕದ ಸ್ವರ್ಗ ಅಂತ ಕರೆಸ್ಕೊಳ್ತಾ ಇದ್ದ ಜಾಗ ಇದೀಗ ನರಕ ಸದೃಶವಾಗಿದೆ. ಆಂಧ್ರ ಮೂಲದ ಮಧುಸೂದನ್ ರಾವ್ ಬಟ್ ಬೆಂಗಳೂರಿನಲ್ಲಿ ವಾಸವಾಗಿದ್ರು. ಪಹಲ್ಗಾಮ್ಗೆ ಪ್ರವಾಸಕ್ಕೆ ಅಂತ ಹೋಗಿದ್ರು. ಮತ್ತೊಬ್ಬರ ಸಾವಿನ ಸುದ್ದಿಯನ್ನ ಕೇಳ್ತಾ ಇದ್ದೀವಿ. ಜಮ್ಮು ಕಾಶ್ಮೀರದಲ್ಲಿ ಕನ್ನಡಿಗರಿಗೆ ನಿಜಕ್ಕೂ ಶಾಕಿಂಗ್ ಸುದ್ದಿ. ಭ *ಯೋತ್ಪಾದಕರ ಕೃತ್ಯಕ್ಕೆ ಮತ್ತೊಬ್ಬ ಕನ್ನಡಿಗನ ಬಲಿಯಾಗಿದೆ. ಅಲ್ಲಿಗೆ ಮೂವರು. ಪಹಲ್ಗಾಮ್ ಪ್ರದೇಶದಲ್ಲಿ ಮತ್ತೊಬ್ಬ ಕನ್ನಡಿಗನ ಮೃತದೇಹ. ಬೆಂಗಳೂರು ನಿವಾಸಿ ಮಧುಸೂದನ್ ರಾವ್, ಆಂಧ್ರ ಮೂಲದ, ಅಂದ್ರೆ ಆಂಧ್ರ ಮೂಲದವರು, ಬೆಂಗಳೂರಿನಲ್ಲಿ ವಾಸವಾಗಿದ್ರು, ರಾಜ್ಯದಲ್ಲಿ ನೆಲೆಯನ್ನ ಕಂಡುಕೊಂಡಂತವ್ರು. ನಿನ್ನೆ ರಾತ್ರಿ ತನಕ ಇಬ್ರು ಅಂತ ನೋಡಿದ್ವಿ. ಇದೀಗ ಬೆಳಗ್ಗೆ ಆಗ್ತಾ ಇದ್ದಂತೆ ಮತ್ತೊಂದು ಶಾಕಿಂಗ್ ಸುದ್ದಿ, ಮತ್ತೋರ್ವರು ಸಾವನ್ನಪ್ಪಿದ್ದಾರೆ. ಆಂಧ್ರದವರಾದ್ರೂ ಕೂಡ ನಮ್ಮ ರಾಜ್ಯದಲ್ಲಿ ನೆಲೆಸಿದ್ದಂತಹ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಪಹಲ್ಗಾಮ್ ಪ್ರದೇಶದಲ್ಲಿ ಮತ್ತೊಬ್ಬ ಕನ್ನಡಿಗನ ಮೃತದೇಹ ಸಿಕ್ಕಿದೆ. ಇದೀಗ ಆ ಜಾಗದಲ್ಲಿ ಏರ್ಲಿಫ್ಟ್ ಮಾಡಿ ಬಾಡಿಗಳನ್ನ ಎತ್ತುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಸದ್ಯ ಗಮನಿಸ್ತಾ ಇದ್ದೀರಿ, ಇವರೇ ಬೆಂಗಳೂರಿನಲ್ಲಿ ವಾಸವಾಗಿದ್ದಂಥವ್ರು, ಆಂಧ್ರ ಮೂಲದವರು ಮಧುಸೂದನ್ ಅಂತ. ಪ್ರವಾಸಕ್ಕೆ ಅಂತ ಹೋಗಿದ್ರು ಫ್ಯಾಮಿಲಿ ಜೊತೆಗೆ, ಆದ್ರೆ ಶವವಾಗಿ ವಾಪಸ್ ಆಗ್ತಾ ಇದ್ದಾರೆ ರಾಜ್ಯಕ್ಕೆ. ಪಹಲ್ಗಾಮ್ ಪ್ರದೇಶದಲ್ಲಿ ಮತ್ತೊಬ್ಬ ಕನ್ನಡಿಗನ ಮೃತದೇಹ ಸಿಕ್ಕಿದೆ ಅನ್ನುವಂತಹ ಅಚ್ಚರಿ ಮತ್ತು ಶಾಕಿಂಗ್ ಸುದ್ದಿ ಸಿಗ್ತಾ ಇದೆ. ಆಮೇಲೆ ಈ ನಂಬರ್ಸ್ ಇಷ್ಟಕ್ಕೆ ನಿಲ್ಲತ್ತಂದ್ರೆ ಖಂಡಿತವಾಗ್ಲೂ ಇಲ್ಲ. ನಂಬರ್ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಅಲ್ಲಿ ಸಮಸ್ಯೆ ಆಗ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಇವ್ರು ಯಾರು, ಯಾವ ಊರ್ನವ್ರು ಅಂತ ಐಡೆಂಟಿಫಿಕೇಶನ್ ಮಾಡಕ್ ಆಗ್ತಾ ಇಲ್ಲ, ಕಂಡಿಡಿಯಕ್ ಆಗ್ತಾ ಇಲ್ಲ. ಸುಮಾರು 1-1.5 ಸಾವಿರಕ್ಕಿಂತಲೂ ಹೆಚ್ಚಿನ ಜನ ಅಲ್ಲಿ ನೆಲೆಸಿದ್ರು, ಹೋಗಿದ್ರು, ಆ ಜಾಗವನ್ನ ಸವಿತಾ ಇದ್ರು, ಕಣ್ತುಂಬ್ಕೊಳ್ತಾ ಇದ್ರು. ಆಗ ನೀನ್ ಯಾವ ಜಾತಿ, ಜಾತಿ ಅಲ್ಲ, ನೀನ್ ಯಾವ ಧರ್ಮ ಅಂತ ಕೆಲವ್ರನ್ನ, ಇನ್ನೂ ಕೆಲವ್ರನ್ನ ಹೆಸರು ಕೇಳಿ, ಇನ್ನೂ ಕೆಲವ್ರನ್ನ ಬಟ್ಟೆ ಬಿಚ್ಚಿಸಿ ಇವನ್ ಯಾವ ಧರ್ಮದವನು ಅಂತ ಕಂಡಿಡಿದು ಹಣೆಗೆ ಗುಂಡಿಟ್ಟು ಕೊಂದಿದ್ದಾರೆ ನರರೂಪದ ರಾಕ್ಷಸರು. ಅದಕ್ಕೆ ಹೇಳಿದ್ದು ಧರ್ಮಾಂಧತೆಯ ಅಫೀಮನ್ನ ತುಂಬಿಕೊಂಡಿರುವಂತಹ ನರರೂಪದ ರಾಕ್ಷಸರು. ಈಗ ಪ್ರಶ್ನೆ, ನಿಮ್ಗಳ ಮಾತನ್ನ ನಂಬ್ಕೊಂಡು ಕಾಶ್ಮೀರ ಬಹಳ ಅದ್ಭುತವಾಗಿದೆ, ಮಿನಿ ಸ್ವಿಟ್ಜರ್ಲ್ಯಾಂಡ್, ಇದು ಸರಿಯಾದ ಸಮಯ, ಮಕ್ಕಳನ್ನೆಲ್ಲ ಕರ್ಕೊಂಡು ಒಂದ್ಸಲ ಟೂರ್ಗೆ ಹೋಗಿ ಬರೋಣ ಅಂತ ಹೋಗಿದ್ರು. ಯಾಕೆ ಸರ್ಕಾರ ಕೊಟ್ಟಂತಹ ಗ್ಯಾರಂಟಿಯಿಂದ, ಜನಪ್ರತಿನಿಧಿಗಳು ಕೊಟ್ಟಂತಹ ಗ್ಯಾರಂಟಿಯಿಂದ ಕಾಶ್ಮೀರ is safe, ಮುಂಚಿನಂತೆ ಯಾವುದೂ ಇಲ್ಲ, ಎಲ್ಲವೂ ಕೂಡ ಬದಲಾಗಿದೆ ಅಂತ ಟೂರಿಸಂನ ಚಟುವಟಿಕೆಯನ್ನ ಗರಿಗೆದರಿಸಿದ್ರಿ. ಪರಿಣಾಮ ರಾಜ್ಯದಿಂದ ಹಿಡಿದು ಇಡೀ ದೇಶದ ಮೂಲೆ ಮೂಲೆಯಿಂದ ಆ ಭಾಗಕ್ಕೆ ಜನ ಹೋದ್ರು. ಹೋದಂಥವ್ರು ಖುಷಿಯಾಗಿ ವಾಪಸ್ ಬರ್ತಾ ಇದ್ದಾರಾ? ಇಲ್ಲ. ಪ್ರವಾಸದ ಸ್ವರ್ಗ ಅಂದ್ರೆ ಏನ್ ಕರಿತಾ ಇದ್ರು ಆ ಭಾಗಕ್ಕೆ? ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರಿತಾ ಇದ್ರು, ಪ್ರವಾಸಿಗರ ಸ್ವರ್ಗ ಅಂತ ಇದ್ರು. ನೇರವಾಗಿ ಸ್ವರ್ಗಕ್ಕೆ ಕಳಿಸ್ಬಿಟ್ಟಿದ್ದಾರೆ. ಅದು ಯೋಧರನ್ನೆಲ್ಲ ಈ ಸಲ ಗುರಿಯಾಗಿಸ್ಕೊಂಡು ನಡೆಸಿರುವಂತಹ ದಾಳಿ ಇದು. ಈ ಸಲ ನಿರಾಯುಧ, ಕೈಯಲ್ಲಿ ಏನೂ ಇರಲಿಲ್ಲ, ಒಂದು ಫೋನ್, ಎಲ್ಲಿಗೆ ಬಂದಿದೀವಿ, ಏನ್ ಮಾಡ್ಕೊಳ್ತಾ ಇದೀವಿ ಅಂತ ಒಂದು ವಿಡಿಯೋ ತಗೊಳಕ್ಕೆ, ಫೋಟೋ ತಗೊಳಕ್ಕೆ ಅಂತ ಇಟ್ಕೊಂಡಿದ್ದಂತಹ ಒಂದು ಫೋನ್ ಮಾತ್ರ ಅವ್ರ ಕೈಲಿತ್ತು, ಒಂದು ಪರ್ಸ್ ಇತ್ತು. ನಿರಾಯುಧಗಳನ್ನ ಅಂದ್ರೆ ಏನು ಕೈಲ ಅಸ್ತ್ರಗಳೇ ಇಲ್ಲ ಅಂತಹ ಮುಗ್ಧ ಜನರನ್ನ ಗುರಿಯಾಗಿಸಿ ಇಂತಹ ಪರಿಸ್ಥಿತಿಗೆ ತಳ್ಳಿದ್ದಾರೆ ಆ ನರರೂಪದ ಹಂತಕರು, ರಾಕ್ಷಸರು. ಪ್ರಶ್ನೆ ಕೇಳ್ತಾ ಇದ್ದಾರೆ ಜನ. ಒಂದು ಕಡೆ ನೋವಲ್ಲಿದ್ರೂ ಕೂಡ ಪ್ರತೀಕಾರ ಹೇಗೆ ಮತ್ತು ಯಾವಾಗ ಯಾವಾಗ ಅನ್ನೋದಕ್ಕಿಂತ ಈ ಸಲ ಪ್ರತೀಕಾರ ಮಾತ್ರ ಮುಟ್ ನೋಡ್ಕೊಳ್ಳೋಂಗಿರ್ಬೇಕು ಅವ್ರುಗಳಿಗೆ. ಹೇಗೆ ನಿನ್ನ ಧರ್ಮ ಯಾವುದು, ನಿನ್ನ ಜಾತಿ ಯಾವುದು, ನೀನ್ ಎಲ್ಲಿ ಅವನು ಅಂತ ಕೇಳಿ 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 ಗುಂಡಿಟ್ಟು ಹೊಡೆದ್ರು, ನೀವುಗಳು ಅವರ ಕುಟುಂಬಸ್ಥರನ್ನ ಹಂಗೆ ಸಾಯಿಸಬೇಕು ಅಂತ ಜನ ಕೇಳ್ತಾ ಇದ್ದಾರೆ. ಪ್ರತೀಕಾರದ ಸೇಡನ್ನ ಕೇಳ್ತಾ ಇದ್ದಾರೆ ಜನ. ಬರೀ ಇದು ನಮ್ಮ ರಾಜ್ಯದಲ್ಲಿ ಮೂವರು ಸಾವನ್ನಪ್ಪಿದ್ರು ಅನ್ನುವಂತಹ ನೋವಲ್ಲ, ದೇಶದ ಮೂಲೆ ಮೂಲೆಯಿಂದ ಇದೇ ರೀತಿಯಾಗಿ ಪ್ರವಾಸಕ್ಕೆ ಅಂತ ಹೋಗಿದ್ರು ಹೆಂಡತಿ ಮಕ್ಕಳನ್ನ ಕರ್ಕೊಂಡು. ಇನ್ನೊಂದು ಬಹಳ ದುಃಖದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಇತ್ತೀಚೆಗೆ ವಿಂಗ್ ಕಮಾಂಡರ್ ಒಬ್ರು ಒಂದು ವಾರದ ಹಿಂದೆ ಮದುವೆ ಆಗಿದ್ರಂತೆ. ಒಂದು ವಾರದ ಹಿಂದೆ ಮದುವೆ ಆಗಿದ್ರು. ಹನಿಮೂನ್ಗೆ ಹೆಂಡತಿ ಜೊತೆಗೆ ಪ್ರೈವೇಟ್ ಒಂದು ಟೈಮನ್ನ ಕಳೆಯೋಣ ಅಂತ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಆದ್ರೆ ಪರಲೋಕವನ್ನ ಸೇರಿದ್ದಾರೆ. ಹೆಂಡತಿಯ ಮುಂದೆಯೇ ಗಂಡ ಈ ರೀತಿಯಾಗಿ ಸಾವನ್ನಪ್ಪಿದ್ರೆ, ಎಸ್ ಗಮನಿಸ್ತಾ ಇದ್ದೀರಿ ಆಕೆ ಅಳಲು, ಇಡೀ ಕುಟುಂಬಸ್ಥರ ಅಳಲು. ಒಂದು ಕಡೆ ಅಲ್ಲಿದ್ದಂಥವ್ರು ಹೊರಗೆ ಹೆಂಗ್ ಬರೋದು ಅಂತ ಒದ್ದಾಡ್ತಾ ಇದ್ದಾರೆ, ಮಗದೊಂದ್ ಕಡೆ ಜೊತೆಲಿದ್ದವ್ರನ್ನ ಕಳ್ಕೊಂಡಿದೀವಲ್ಲ ಅಂತ ಸಂಕಟ ತಿಂತಾ ಇದ್ದಾರೆ.